ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಮೂರನೇ ಶುಕ್ರವಾರ ಯಾರೆಲ್ಲ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಹಬ್ಬವನ್ನ ಮಾಡ್ತಿದಿರೋ ಅಂತವರಿಗೆ ಒಳ್ಳೆ ಶುಭ ಮುಹೂರ್ತ ಹಾಗೆ ಶುಭ ಲಗ್ನ ನಾವು ಯಾವ ರೀತಿ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡ್ಬೇಕು ಕಳಸ ಸ್ಥಾಪನೆಯಿಂದ ವಿಸರ್ಜನೆಯವರೆಗೂ ಕೂಡ ಇವತ್ತು ಸಂಪೂರ್ಣವಾದ ಪೂಜಾ ಮಾಹಿತಿನ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ನಾಲ್ಕ್ ಜನಕ್ಕೆ ಶೇರ್ ಮಾಡಿ ಜೊತೆಗೆ ಒಂದ್ ಲೈಕ್ ಕೊಡೋದ್ನ ಮರಿಬೇಡಿ ಸ್ನೇಹಿತರೆ ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ ಚವಾಗಿ ಈ ಸಮಯದಲ್ಲಿ ವರಮಹಾಲಕ್ಷ್ಮಿ ಕಳಸವನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಈ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡೋದ್ರಿಂದ ನೀವು ಏನೇ ಇಷ್ಟಾರ್ಥಗಳನ್ನ ಇಟ್ಕೊಂಡು ಕೋರಿಕೆಗಳನ್ನ ಇಟ್ಟು ವರಮಹಾಲಕ್ಷ್ಮಿಯನ್ನ ಪೂಜೆ ಮಾಡಿದ್ರು ಕೂಡ ಅತ್ಯಂತ ಶೀಘ್ರವಾಗಿ ಫಲ ಕೊಡುತ್ತೆ ಅಂತ ಹೇಳ್ತಾರೆ ಹಾಗಾಗಿ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡೋದು ಅತ್ಯಂತ ಶ್ರೇಷ್ಠ ನಾವು ಇಂದಿನ ದಿನನೇ ಪ್ರತಿಯೊಂದು ತಯಾರಿನ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು ಆಗ ಮಾತ್ರ ಹಬ್ಬವನ್ನ ಯಾವುದೇ ರೀತಿಯ ಗೊಂದಲವಿಲ್ಲದೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಪೂರ್ವ ಸಿದ್ಧತೆ ಅನ್ನೋದು ಪ್ರತಿ ಒಂದು ಪೂಜೆ ರಥಗೂ ಕೂಡ ಬಹಳನೇ ಮುಖ್ಯ ಆಗುತ್ತೆ ಪ್ರತಿ ಒಂದನ್ನು ಕೂಡ ಜೋಡಿಸಿ ಇಟ್ಕೊಳ್ಳಿ ನಾನು ಪೂರ್ವ ಸಿದ್ಧತೆ ಯಾವ ರೀತಿ ಮಾಡ್ಕೋಬೇಕು ಯಾವೆಲ್ಲ ವಸ್ತುಗಳು ಲಕ್ಷ್ಮಿ ಪೂಜೆಗೆ ಅತ್ಯಂತ ಅಗತ್ಯ ಇರುತ್ತೆ ಎಷ್ಟೇ ಸರಳವಾಗಿ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನ ಹಬ್ಬವನ್ನ ಮಾಡ್ತೀವಿ ಅಂದ್ರೂ ಕೂಡ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವ ವಸ್ತುಗಳು ಯಾವುವು ಅಂತ ನಾನು ಇಂದಿನ ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ ಅಷ್ಟೋ ವಸ್ತುಗಳನ್ನ ನೀವು ಇಂದಿನ ದಿನನೇ ಜೋಡಿಸಿ ಇಟ್ಕೋಬೇಕು ಬೆಳಿಗ್ಗೆ ಹೇಗನೆ ಇದ್ದು ಸ್ನಾನವನ್ನ ಮುಗಿಸ್ಬೇಕು ಹಾಗೆನೆ ಮನೇನು ಕೂಡ ಅದನ್ನ ಆದಷ್ಟು ತುಂಬಾ ಚೆನ್ನಾಗಿ ಅಲಂಕಾರವನ್ನ ಮಾಡ್ಕೊಂಡು ಸ್ವಚ್ಛವಾಗಿ ಇಟ್ಕೋಬೇಕು ಹಾಗೇನೆ ಮೊದಲು ನಾವು ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಹೊಸ್ತಿಲ ಪೂಜೆಯನ್ನ ಶುರು ಮಾಡಬೇಕು ಹಾಗೆ ತುಳಸಿ ಪೂಜೆಯನ್ನ ಮಾಡ್ಬೇಕು ಹೊಸ್ತಿಲಿಗೆ ನಾವು ರಂಗೋಲಿಯನ್ನ ಹಾಕಿ ಹೂಗಳನ್ನ ಇಟ್ಟು ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡ್ಬೇಕು ಹಾಗೆ ತುಳಸಿ ಮುಂದೆನೂ ಅಷ್ಟೇ ಒಂದು ತುಪ್ಪದ ಬತ್ತಿನ ಹಚ್ಚಿಡ್ಬೇಕು ಮೊದಲು ನಾವು ಗಂಗೆ ಪೂಜೆಯನ್ನ ಮಾಡಿ ಒಂದು ಬಿಂದಿಗೆಯಲ್ಲಿ ನೀರನ್ನ ತರಬೇಕು ಮೇಲೆ ಕಳಸ ಸ್ಥಾಪನೆಯನ್ನ ಮಾಡ್ಬೇಕು ಎಲ್ಲಿ ನೀವು ಲಕ್ಷ್ಮಿಯನ್ನ ಸ್ಥಾಪಿಸಬೇಕು ಅಂತ ಅನ್ಕೊಂಡಿರ್ತೀರ ದೇವ್ರ ಮನೇಲಾದ್ರೂ ಸರಿ ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲಿ ಅನುಕೂಲ ಇರುತ್ತೋ ಅಲ್ಲಿ ನೀವು ಒಂದು ಪೀಠವನ್ನ ಇಡ್ಬೇಕು ಪೀಠದ ಮೇಲೆ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಬೇಕು ಇದು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತ ರಂಗೋಲಿ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ನೀವು ಒಂದು ತಾಮ್ರದ ತಟ್ಟೆ ಅಥವಾ ಬೆಳ್ಳಿ ತಟ್ಟೆನೆ ಇಡ್ಬೇಕು ಅಥವಾ ನಿಮ್ಮ ಹತ್ರ ತಟ್ಟೆ ಇಲ್ಲ ಅಂತ ಅನ್ನೋರು ಮುತ್ತುಗದಾಯಲೆ ಸಿಗುತ್ತೆ ಮುತ್ತುಗದ ಎಲೆ ಇಲ್ಲಾಂದ್ರೆ ಬಾಳೆದೆಲೆ ಇಷ್ಟು ಇಷ್ಟು ನಿಮ್ಗೆ ಯಾವುದು ಅನ್ಕೋಲಾಗುತ್ತೋ ಅಷ್ಟು ನೈಟ್ ನೀವು ಅದ್ರ ಒಳಗಡೆ ನೀವು ಐದು ಇಡಿಯಷ್ಟು ಅಥವಾ ಒಂಬತ್ತು ಇಡಿಯಷ್ಟು ಅಕ್ಕಿಯನ್ನ ಹಾಕ್ಬೇಕು ಆ ಅಕ್ಕಿ ಮೇಲೂ ಅಷ್ಟೇ ನಾವು ನಮ್ಮ ಬೆರಳಿನ ಸಹಾಯದಿಂದ ನಾವು ಅನ್ನ ಬೀಜಾಕ್ಷರಿ ಮಂತ್ರವನ್ನ ಬರೀಬೇಕು ಹಾಗೆಯೇ ಸ್ವಸ್ತಿ ಚಿಹ್ನೆಯನ್ನು ಕೂಡ ನಾವು ಬರಿಬೇಕು ನೋಡಿ ಈ ರೀತಿಯಾಗಿ ಒಂದು ತಟ್ಟೆಯಲ್ಲಾದ್ರೂ ಸರಿ ಅಥವಾ ಮುತ್ತುಗದ ಎಲೆಯಲ್ಲಾದ್ರೂ ಸರಿ ಅಥವಾ ಬಾಳೆದೆಲೆ ಮೇಲೆ ನೀವು ಕಳಸವನ್ನ ಇಡೋದಿಕ್ಕೆ ಮೊದಲು ಅಕ್ಕಿಯನ್ನ ಹಾಕ್ಬೇಕು ಆ ಅಕ್ಕಿ ಮೇಲೆ ನೀವು ಕಳಸವನ್ನ ಇಡ್ಬೇಕು ಆ ಕಳಸಕ್ಕೆ ಶುದ್ಧವಾದ ನೀರನ್ನ ಹಾಕ್ಬೇಕು ನೋಡಿ ಈ ರೀತಿಯಾಗಿ ನಾವು ಕಳಸವನ್ನ ಇಡ್ಬೇಕು ನೀವು ಕಳಸವನ್ನ ಒಂದು ಅಥವಾ ಎರಡು ಯಾವ ರೀತಿ ಇಡ್ತೀರಾ ನೋಡ್ಕೊಂಡಿಡಿ ಎರಡು ಕಳಸ ಇಡೋರು ಕೆಳಗಡೆ ಒಂದು ಕಳಸವನ್ನ ಇಡ್ತೀರಾ ಅದಕ್ಕೆ ನೀವು ದವಸ ಧಾನ್ಯಗಳನ್ನ ಹಾಕಿ ಇಡಬಹುದು ಎರಡನೇ ಕಳಸ ಏನಿರುತ್ತೆ ಲಕ್ಷ್ಮಿ ಕಳಸ ಅದಕ್ಕೆ ನೀವು ಶುದ್ಧವಾದ ನೀರನ್ನ ಹಾಕ್ಬೇಕು ಅಲ್ಲಿಗೆ ಗಂಗೆ ಪೂಜೆಯನ್ನ ಮಾಡಿ ತಂದಂತಹ ನೀವು ಶುದ್ಧವಾದ ನೀರನ್ನೇ ಕಳಸಕ್ಕೆ ಹಾಕ್ಬೇಕು ಆ ಕಳಸಕ್ಕೆ ಅರಿಶಿನ ಕುಂಕುಮವನ್ನ ಮೊದಲು ಹಾಕ್ಬೇಕು ಹಾಗೇನೆ ಐದು ರೂಪಾಯಿ ಕಾಯಿನೂ ಹಾಕ್ಬೇಕು ಅಥವಾ ನಿಮ್ಮ ಹತ್ರ ಬೆಳ್ಳಿ ಲಕ್ಷ್ಮಿ ಕಾಯಿನ್ ಇದ್ರೆ ಅದನ್ನು ಕೂಡ ಹಾಕ್ಬೋದು ಒಂದು ಚಿನ್ನದ್ದು ಮತ್ತೆ ಬೆಳ್ಳಿದ್ದು ಎರಡು ವಸ್ತುಗಳನ್ನ ಹಾಕ್ಬೇಕು ನಾವು ಈ ಕಳಸಕ್ಕೆ ಏನು ಹಾಕ್ತೀವೋ ಅಷ್ಟು ವಸ್ತುಗಳನ್ನ ನಮ್ಗೆ ಕರಿಣಿಸು ಅನ್ನೋದು ಒಂದು ಅರ್ಥ ಆಗುತ್ತೆ ಹಾಗಾಗಿ ನೀವು ಅರಿಶಿಣ ಕುಂಕುಮ ಒಂದು ರೂಪಾಯಿ ಐದು ರೂಪಾಯಿದು ಒಂದು ಕಾಯಿನು ಅಥವಾ ಬೆಳ್ಳಿ ಕಾಯಿನು ಒಂದು ಚಿನ್ನದ್ದು ಒಂದು ಚಿನ್ನ ಮತ್ತೆ ಬೆಳ್ಳಿದು ವಸ್ತುಗಳನ್ನ ಹಾಕಿ ಹಾಗೇನೆ ಲಕ್ಷ್ಮಿಗೆ ಪ್ರಿಯವಾದಂತಹ ಗೋಮುತಿ ಚಕ್ರ ಕವಡೆ ಕಮಲದ ಬೀಜ ಒಂದು ಅರಿಶಿಣದ ಕೊಂಬು ಒಂದು ಬಟ್ಲಡಿಕೆ ಇಷ್ಟನ್ನ ನೀವು ಹಾಕ್ಬೇಕು ಜೊತೆಗೆ ತುಂಬಾನೇ ಮುಖ್ಯವಾಗಿ ಕಳಸಕ್ಕೆ ಹಾಕುವಂತ ವಸ್ತುಗಳಲ್ಲಿ ನಾವು ಲಾವಂಚದ ಬೇರು ಅಂತ ಸಿಗುತ್ತೆ ಅದನ್ನು ಕೂಡ ನಾವು ಹಾಕ್ಬೇಕು ಲಾವಂಚದ ಬೇರನ್ನ ಹಾಕೋದ್ರಿಂದ ನಮ್ಗೆ ಧನಾಕರ್ಷಣೆದು ಆಗುತ್ತೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆರ್ಥಿಕ ಸಮಸ್ಯೆ ಬರೋದಿಲ್ಲ ಅಂತ ಹೇಳ್ತಾರೆ ಅದೇ ರೀತಿ ಪಂಚಫಲಗಳನ್ನು ಕೂಡ ನಾವು ಹಾಕ್ಬೇಕು ಅಂದ್ರೆ ನಾವು ಮೊದಲನೇದಾಗಿ ಕಮಲದ ಬೀಜ ಗೋಮತಿ ಚಕ್ರ ಕವಡೆ ಇಷ್ಟು ವಸ್ತುಗಳನ್ನ ಆರು ಸಂಖ್ಯೆಯಲ್ಲಿ ಹಾಕ್ಬೇಕು ಇದು ಶುಕ್ರನ ಒಂದು ಸಂಖ್ಯೆ ಅಂತ ಹೇಳ್ತಾರೆ ಹಾಗೆ ಆರು ಸಂಖ್ಯೆಯಲ್ಲಿ ಹಾಕಿ ಜೊತೆಗೆ ತಪ್ತಲೇನೆ ಒಂದು ಬಟ್ಲಡ್ಗೆ ಹಾಗೆ ಅರಿಶಿನದ ಕೊಂಬನ್ನು ಕೂಡ ಹಾಕ್ಬೇಕು ಜೊತೆಗೆ ಧನಾಕರ್ಷಣೆಗಾಗಿ ಬಹಳನೇ ಮುಖ್ಯ ಇದು ಈ ಒಂದು ವಸ್ತುವನ್ನ ನೀವು ನೋಡಿರ್ತೀರಾ ಪ್ರತಿ ಒಂದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ನೋಡಿ ಇದು ಬಂದು ಲಾವಂಚದ ಬೇರು ಈ ಒಂದು ಲಾವಂಚದ ಬೇರಿನ ಪ್ರಯೋಗ ತುಂಬಾನೇ ಬಹಳನೇ ಮುಖ್ಯವಾಗುತ್ತೆ ವರಲಕ್ಷ್ಮಿ ಪೂಜೆಯಲ್ಲಿ ಇದನ್ನು ಕೂಡ ನಾವು ಕಳಸಕ್ಕೆ ಹಾಕ್ಬೇಕು ಧನಾಕರ್ಷಣೆ ಹೆಚ್ಚಾಗಿ ಆಗುತ್ತೆ ವರ್ಷ ಪೂರ್ತಿ ಹಣಕಾಸಿನ ಸಮಸ್ಯೆ ನಮ್ಗೆ ಬರೋದಿಲ್ಲ ಹಾಗೇನೆ ಗಂಗಾ ಜಲ ಗೋಮೂತ್ರ ಸ್ವಲ್ಪ ಜಾವತ್ ಪೌಡರ್ ಜಾವತ್ ಪೌಡರು ಕೂಡ ಪ್ರತಿಯೊಂದು ಗ್ರಂಥಕ್ಕೆ ಹೇಳಿ ಸಿಗುತ್ತೆ ಹಾಗೇನೆ ಗಂಗಾ ಜಲನು ಕೂಡ ನಿಮ್ಗೆ ಸಿಗುತ್ತೆ ಜಾವತ್ ಪೌಡರ್ನ ಕಳ್ಸಕ್ಕೆ ಹಾಕೋದ್ರಿಂದ ದೇವಸ್ಥಾನಗಳಲ್ಲಿ ಬರುವಂತ ಒಂದು ಪರಿಮಳ ಬರುತ್ತೆ ಹಾಗಾಗಿ ಸ್ವಲ್ಪ ನೋಡಿ ಈ ರೀತಿ ಜಾವತ್ ಪೌಡರ್ನ ಸ್ವಲ್ಪ ಸ್ವಲ್ಪನ ಹಾಕೊಳ್ಳಿ ಒಂದು ಕೆಂಪು ಸ್ವಲ್ಪ ಮಂತ್ರಾಕ್ಷತೆಯನ್ನ ನಾವು ಕೈಲಿ ಇಟ್ಕೊಂಡು ವರಮಹಾಲಕ್ಷ್ಮಿಯನ್ನ ಕಳಸದ ಒಳಗಡೆ ಈ ರೀತಿಯಾಗಿ ಕಳಸದ ಮೇಲೆ ಕೈ ಇಟ್ಟು ಆವಾಹನೆಯನ್ನ ಮಾಡಬೇಕು ವರಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಹೇಳ್ಕೊಂಡು ನಮ್ಮ ಇಷ್ಟಾರ್ಥಗಳು ಏನಿದೆ ಅದನ್ನೆಲ್ಲಾದ್ರೂ ಕೂಡ ತಾಯಿ ನನ್ನ ಅನುಕೂಲಕ್ಕೆ ತಕ್ಕಂತೆ ಈ ಬಾರಿ ನಿನ್ನ ಸೇವೆಯನ್ನ ಮಾಡ್ತಿದ್ದೀನಿ ಪ್ರತಿ ವರ್ಷವೂ ಕೂಡ ನನ್ನ ಮನೆಯಲ್ಲಿ ನೀನು ಬಂದು ನೆಲೆಸು ನಮ್ಮ ಸೇವೆಯನ್ನ ಅಂತ ಹೇಳಿ ನಾವು ಪ್ರಾರ್ಥನೆ ಪ್ರಾರ್ಥನೆಯನ್ನ ಮಾಡ್ಕೊಂಡು ಕಳಸಕ್ಕೆ ಐದು ಅಥವಾ ಒಂಬತ್ತು ವಿಳ್ಳಿಯದೆ ಅಥವಾ ಮಾವಿನ ಎಲೆಯನ್ನ ನಾವು ಮುಡಿಸಬೇಕು ನೋಡಿ ಇಷ್ಟು ನಾವು ಮಾಡೋ ಅಷ್ಟರಲ್ಲಿ ಹೊಸ್ತಿಲ ಬಳಿ ನಾವು ಪೂಜೆಯನ್ನು ಮುಗಿಸಿ ಮುಗಿಸಿ ಹೊಸ್ತಿಲ ಬಳಿ ದೀಪ ಉರಿತಾ ಇರಬೇಕು ಹಾಗೇನೆ ತುಳಸಿ ಕಟ್ಟೆ ಮುಂದಿನ ಅಷ್ಟೇ ದೀಪವನ್ನ ಹಚ್ ಹಚ್ಚಿರಬೇಕು ಈ ರೀತಿಯನ್ನ ಮಾಡಿದಾಗ ವರಮಹಾಲಕ್ಷ್ಮಿ ಆದಷ್ಟು ಬೇಗನೆ ಮನೆಗೆ ಪ್ರವೇಶ ಮಾಡ್ತಾಳೆ ಅಂತ ಹೇಳ್ತಾರೆ ಹಾಗಾಗಿ ಹೊಸ್ತಿಲ ಪೂಜೆಯನ್ನ ಮಾಡಿ ಜೊತೆಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮತ್ತು ಗಣೇಶನ ವಿಗ್ರಹ ಏನಾದ್ರು ಇದ್ರೆ ಅದಕ್ಕೂ ಕೂಡ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡ್ಬೇಕು ಈ ರೀತಿ ಅಭಿಷೇಕವನ್ನ ಮಾಡಿ ನಾವು ಪೂಜೆಯನ್ನ ಮಾಡಿದಾಗ ವರಮಾಲಕ್ಷ್ಮಿಯ ವರಮಹಾಲಕ್ಷ್ಮಿಯ ಪೂಜೆ ನಮ್ಗೆ ಅತಿ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ನೀವು ನೋಡಿ ಈ ರೀತಿಯಾಗಿ ಅಭಿಷೇಕ ಎಲ್ಲ ಮುಗ್ದಾದ್ಮೇಲೆ ಕಳಸಕ್ಕೆ ನಾವು ಒಂದು ತೆಂಗಿನಕಾಯಿನ ಇಟ್ಟು ಲಕ್ಷ್ಮಿಯ ಮುಖ ಪದ್ಮ ಏನಾದ್ರು ಇದ್ರೆ ಹಾಕ್ಬೇಕು ಹಾಗೇನೆ ತಪ್ತಲೆ ಮಾಂಗಲ್ಯವನ್ನ ಕಟ್ಬೇಕು ಹಾಗೇನೆ ಕಂಕಣವನ್ನು ಕೂಡ ನಾವು ಕಟ್ಬೇಕು ಅದಾದ್ಮೇಲೆ ಲಕ್ಷ್ಮಿಗೆ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವ ರೀತಿ ಬೇಕೋ ಆ ರೀತಿ ಅಲಂಕಾರವನ್ನ ಮಾಡ್ಬೋದು ಒಡವೆ ಆಗಿರ್ಬೋದು ಸೀರೆ ಆಗಿರ್ಬೋದು ಕೂಡ ನೀವು ಇಟ್ಟು ನೀವು ಅಲಂಕಾರವನ್ನ ಮಾಡಿ ಲಕ್ಷ್ಮಿಗೆ ತಪ್ತಲೇ ತಾಂಬೂಲ ದಕ್ಷಿಣೆಯನ್ನ ಇಡ್ಬೇಕು ಹಾಗೇನೇ ಮಡ್ಲಕ್ಕಿ ಸಾಮನ್ನು ಕೂಡ ತಪ್ತಲೇ ಇಡ್ಬೇಕು ಗಣೇಶನಿಗೆ ಮೊದಲು ನೀವು ಪೂಜೆಯನ್ನ ಸಲ್ಲಿಸಬೇಕು ವರಮಹಾಲಕ್ಷ್ಮಿ ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಗಣೇಶನಿಗೆ ನಾವು ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ಮಾಡಬೇಕು ಈ ಒಂದು ವ್ರತಕ್ಕೆ ಈ ಒಂದು ಹಬ್ಬಕ್ಕೆ ನನ್ನ ಅನುಕೂಲಕ್ಕೆ ತಕ್ಕಂತೆ ನಾನು ಪೂಜೆಯನ್ನ ಮಾಡ್ತಿದ್ದೀನಿ ಈ ಒಂದು ಪೂಜೆ ರಥಕ್ಕೆ ಯಾವುದೇ ರೀತಿಯ ವಿಘ್ನಗಳು ಬಾರದಂತೆ ನಮ್ಮ ಈ ಒಂದು ರಥಕ್ಕೆ ನಿನ್ನ ಆಶೀರ್ವಾದ ಕೊಡು ಅಂತ ಹೇಳಿ ಗಣೇಶನಿಗೆ ನಾವು ಪೂಜೆಯನ್ನ ಅರ್ಪಿಸಿ ಅದಾದ್ಮೇಲೆ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನ ಶುರು ಮಾಡಬೇಕು ಎಷ್ಟು ತಟ್ಟೆಗಳನ್ನ ಜೋಡಿಸಿ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ತಿರೋ ಅದು ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು ಆದ್ರೆ ತಪ್ಪಲೆ ನೀವು ತಾಂಬೂಲ ದಕ್ಷಿಣೆ ಮಡ್ಲಕ್ಕಿ ಸಾಮಾನು ಹಾಗೇನೆ ನೈವೇದ್ಯವನ್ನು ಕೂಡ ನೀವು ತಯಾರಿ ಮಾಡಿ ಇಡ್ಲೇಬೇಕು ಹಾಗೇನೆ ತುಪ್ಪದ ದೀಪಗಳನ್ನು ಕೂಡ ನೀವು ಹಚ್ಚಿಡ್ಬೇಕು ವರಮಹಾಲಕ್ಷ್ಮಿಗೆ ತುಪ್ಪದ ದೀಪಗಳನ್ನ ಹಚ್ಚಿಡಿ ಧೂಪವನ್ನ ತೋರಿಸಿ ಈ ದಿನ ಶುಕ್ರವಾರ ಆದ್ರಿಂದ ಲಕ್ಷ್ಮಿಗೆ ಧೂಪವನ್ನ ಹಾಕ್ಬೇಕಾದ್ರೆ ಧೂಪಕ್ಕೆ ಲವಂಗ ಮತ್ತೆ ಒಂದು ಪಚ್ಚ ಕರ್ಪೂರವನ್ನ ಹಾಕಿ ಮನೆ ತುಂಬಾ ನೀವು ಧೂಪವನ್ನ ತೋರಿಸ್ಬೇಕು ವರಮಹಾಲಕ್ಷ್ಮಿಗೆ ಮಾತ್ರ ಧೂಪವನ್ನ ಹಾಕೋದಲ್ಲ ಇಡೀ ಮನೆಗೆ ನಾವು ಧೂಪವನ್ನ ಹಾಕ್ಬೇಕು ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಆದಷ್ಟು ಬೇಗನೆ ರಿಮೂವ್ ಆಗುತ್ತೆ ಅದೇ ರೀತಿ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ಈ ದಿನ ವರಮಹ ಮಹಾಲಕ್ಷ್ಮಿಗೆ ನೀವು ಕುಂಕುಮ ಅರ್ಚನೆಯನ್ನ ಮಾಡಬಹುದು ಅಥವಾ ಹೂಗಳಿಂದ ಅರ್ಚನೆಯನ್ನ ಮಾಡಬಹುದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವೆಲ್ಲ ಅರ್ಚನೆಗಳು ನಿಮ್ಗೆ ಬರುತ್ತೋ ಮಾಡಿ ಹಾಗೇನೆ ಈ ದಿನ ಲಕ್ಷ್ಮಿಯ ಅಷ್ಟೋತ್ರ ಲಕ್ಷ್ಮಿಯ ಅಷ್ಟಕಂ ಹಾಗೆ ಲಕ್ಷ್ಮಿಯ ಸ್ತೋತ್ರ ಲಲಿತಾ ಸಹಸ್ರನಾಮವನ್ನು ಕೂಡ ನೀವು ಸಾಯಂಕಾಲದ ಸಮಯದಲ್ಲಿ ಕೇಳುವುದು ತುಂಬಾನೇ ಒಳ್ಳೇದು ಸ್ನೇಹಿತರೆ ತೆಂಗಿನಕಾಯಿಯನ್ನ ಒಡೆದು ನೀವು ಪೂಜೆಯನ್ನ ಮಾಡಿ ಕೊನೆಯಲ್ಲಿ ನೀವು ತುಪ್ಪದ ಆರತಿಯನ್ನ ಬೆಳಗ್ಬೇಕು ಮಂಗಳಾರತಿಯನ್ನು ಕೂಡ ಮಾಡ್ಬೇಕು ಈ ರೀತಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಿ ಕೊನೆಯಲ್ಲಿ ನೀವು ಒಂದು ಐದು ಜನ ಮತ್ತೆ ಒಂಬತ್ತು ಜನ ಕಾದ್ರೂ ಸರಿ ಮುತ್ತೈದಿರಿಗೆ ಅರಿಶಿಣ ಕುಂಕುಮವನ್ನ ಕೊಟ್ಟು ಅವರು ಎಲ್ಲಾ ಬಂದು ಹೋದಾದ್ಮೇಲೆ ನೀವು ಕೆಂಪ ಆರ್ತಿಯನ್ನ ಬೆಳಗ್ಬೇಕು ಇಷ್ಟು ನೀವು ಲಕ್ಷ್ಮೀ ಪೂಜೆಯನ್ನ ಕಳಸ ಸ್ಥಾಪನೆಯಿಂದ ಕೆಂಪಾರ್ತಿವರೆಗೂ ಮಾಡುವಂತಹ ವಿಧಾನ ಸ್ನೇಹಿತರೆ ಅದಾದ ಮೇಲೆ ನೀವು ಒಂದು ಅರ್ಧ ಗಂಟೆ ಹಾಗೆ ಬಿಡ್ಬೇಕು ಮೇಲೆ ಶುಕ್ರವಾರ ಒಂದು ಒಂಬತ್ತು ಗಂಟೆ ಮೇಲೆ ನೀವು ಕೆಂಪಾರ್ತಿಯನ್ನ ಮಹಾಲಕ್ಷ್ಮಿಗೆ ಮಾಡಿದ ಮೇಲೆ ನೀವು ವಿಸರ್ಜನೆಯನ್ನ ಮಾಡಬಹುದು ಅಂದ್ರೆ ಮೂರು ಸರಿ ನೀವು ಬಲಗಡೆಗೆ ಲಕ್ಷ್ಮಿಯ ಒಂದು ಕಳಸವನ್ನ ಅದಾದ ಮೇಲೆ ಹಾಗೆ ಬಿಟ್ಬಿಡಿ ಅದನ್ನ ಏನನ್ನು ಕೂಡ ನೀವು ತೆಗೆಯೋದಕ್ಕೆ ಹೋಗ್ಬಿಡಿ ಯಾಕಂದ್ರೆ ಶುಕ್ರವಾರ ದಿನ ನೀವು ನಾವು ಲಕ್ಷ್ಮಿಯನ್ನ ಕೂರಿಸಿ ಅದೇ ದಿನ ಎಲ್ಲಾನು ಕೂಡ ಎತ್ತಿಡ್ಕೋಬಾರ್ದು ಕಳಸವನ್ನ ಮಾತ್ರ ಕದಿಸ್ಬಿಟ್ಟು ಹಾಗೆ ಬಿಡ್ಬೇಕು ಇನ್ನ ಶನಿವಾರ ನಾವು ಮತ್ತೆ ಎದ್ದು ಸ್ನಾನವನ್ನ ಮಾಡಿ ಪೂಜೆಯನ್ನ ಮಾಡಿ ಮಿಕ್ಕಿರುವಂತ ವಸ್ತುಗಳನ್ನ ಪ್ರತಿ ಒಂದನ್ನು ತೆಗ್ದಿಡ್ಕೊಂಬೋದು ಹಾಗೇನೆ ಕಳಸ ಅಕ್ಕಿ ಕಾಯಿ ಇದನ್ನ ಮಾತ್ರ ನೈವೇದ್ಯಕ್ಕೆ ಬಳಸ್ಬೇಕು ಇನ್ನು ಹೂಗಳಾಗಿರ್ಬೋದು ಮಾಂಗಲ್ಯ ಗೆಜ್ಜೆ ವಸ್ತ್ರ ಪ್ರತಿ ಒಂದನ್ನು ಕೂಡ ನಾವು ಯಾರು ತುಳಿದಿರುವಂತ ಜಾಗಕ್ಕೆ ತಗೊಂಡೋಗಿ ಹಾಕ್ಬೇಕು ಯಾವುದೇ ಒಂದು ವಸ್ತುಗಳನ್ನ ನಾವು ಎಸೆಯೋದಿಕ್ಕೆ ಹೋಗ್ಬಾರ್ದು ಯಾರು ಅಂತ ಜಾಗ ತಗೊಂಡೋಗಿ ಹಾಕಿ ಅಥವಾ ಹರಿಯ ನೀರಿಗಾದ್ರೂ ಸರಿ ಬಿಟ್ರು ನಡೆಯುತ್ತೆ ಸ್ನೇಹಿತರೆ ಇಷ್ಟು ಸರಳವಾಗಿ ನೀವು ಕಳಸ ಸ್ಥಾಪನೆಯಿಂದ ವಿಸರ್ಜನೆಯವರೆಗೂ ಶುಭ ಮುಹೂರ್ತದಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ವರಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಗೆ ಅತಿ ಶೀಘ್ರವಾಗಿ ಫಲಿಸುತ್ತೆ ಸ್ನೇಹಿತರೆ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈ ವಿಡಿಯೋ ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ ಲೈಕ್ ಮಾಡಿ ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನು ನೋಡ್ತೀರಿ ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಥ್ಯಾಂಕ್ ಯು